ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಮುದ್ದು ಸೊಸೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ವಿದ್ಯೆ ತರಕಾರಿ ತೊಳಿತಾ ಇರಬೇಕಾದ್ರೆ ಅಲ್ಲಿಗೆ ಫ್ರೆಂಡ್ ಬರ್ತಾಳೆ. ಆಗ ವಿನಂತಿನ ಕೇಳ್ತಾಳೆ, ಅಲ್ಲಿರೋದು ವಿದ್ಯೆ ಅಕ್ಕ ಅಲ್ವಾ, ಅಲ್ಲಿ ಯಾಕಿದ್ದಾರೆ ಅಂತ ಕೇಳಿದಾಗ ವಿನಂತಿ ಕೇಳ್ತಾಳೆ, ಯಾರು ನೀನು, ಅವಳು ವಿದ್ಯಾನೇ, ಅದನ್ನು ತೊಗೊಂಡು ನಿನಗೇನಾಗಬೇಕು ಅಂತ ಕೇಳಿದಾಗ, ಅವರು ನನ್ನ ಫ್ರೆಂಡು, ನಾನು ಅವರು ಒಂದೇ ಕಾಲೇಜಲ್ಲಿ ಓದ್ತಾ ಇರೋದು ಅಂತ ಹೇಳಿದಾಗ ವಿನಂತಿ ಹೇಳ್ತಾಳೆ, ಓ ಸ್ಕೂಲ್ ಫ್ರೆಂಡ್ಸಾ, ಅಂದರೆ ಹಳೆ ಫ್ಲ್ಯಾಶ್ ಬ್ಯಾಕು ಅಂತ ಹೇಳಿದಾಗ, ಇಲ್ಲ ಅಕ್ಕ, ಈಗ 2 ವಾರದಿಂದ ಅವರು ಕಾಲೇಜಿಗೆ ಬರ್ತಾ ಇಲ್ಲ, ನಾವು ಅವರು ಒಂದೇ ಕಡೆನ ಓದ್ತಾ ಇರೋದು ಅಂತ ಹೇಳಿದಾಗ ವಿನಂತಿಗೆ ಶಾಕ್ ಆಗುತ್ತಾ, ಹೌದಾ, ನಿನಗೇನು ವಿಷಯ ಗೊತ್ತಿದೆ ಎಲ್ಲ ಎಕ್ಸ್ಪ್ಲೇನ್ ಮಾಡು ಅಂತ ಹೇಳಿದಾಗ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ವಿಷಯನ ಹೇಳ್ಬಿಡ್ತಾಳೆ. ಆಗ ವಿನಂತಿಗೆ ಒಳ್ಳೆ ಚಾನ್ಸ್ ಸಿಕ್ಕಂಗಾಯ್ತು ಅಂತ, ಇದೇ ಕಣೆ ವಿದ್ಯೆ ನಿನಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಆ ವಿದ್ಯಾ ಫ್ರೆಂಡ್ ಹೇಳ್ತಾಳೆ, ಹೋಗಿ ನಾನು ಅವಳನ್ನ ಮಾತಾಡ್ಸ್ಕೊಂಬರ್ತೀನಿ ಅಂತ ಹೊರಡ್ಬೇಕಾದ್ರೆ ವಿನಂತಿ ಹೇಳ್ತಾಳೆ, ನೀನು ಏನು ಕೆಲ್ಸಕ್ಕೆ ಬಂದಿದ್ದೀಯ ಅದು ಮುಗಿಸ್ಕೊಂಡು ಹೋಗು, ಅವಳು ಮಾತಾಡೋ ಅವಶ್ಯಕತೆ ಇಲ್ಲ, ನಡಿ ಇಲ್ಲಿಂದ ಅಂತ ಹೇಳಿದಾಗ ಹುಡುಗಿ ಹೇಳ್ತಾಳೆ, ಅಕ್ಕ ಈಗ ತಾನೇ ಚೆನ್ನಾಗಿ ಮಾತಾಡಿದ್ರಲ್ವ, ಯಾಕೆ ಈಗ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ನಾನು ಹಾಗೆ ಕಣೆ, ನಾನು ಚೆನ್ನಾಗಿದ್ದಾಗ ಒಂಥರ ಮಾತಾಡ್ತೀನಿ, ಇಲ್ದಾಗ ಒಂಥರ ಮಾತಾಡ್ತೀನಿ, ನಡಿ ನೀನು ಇಲ್ಲಿಂದ ರೈಟ್ ಹೇಳು ಅಂತ ಆ ಹುಡುಗಿಗೆ ಬೈದು ಕಳಿಸ್ಬಿಡ್ತಾಳೆ ವಿನಂತಿ. ಆಗ ಅವ್ರ ಅಮ್ಮನಿಗೆ ಕಾಲ್ ಮಾಡಿ ಹೇಳ್ತಾಳೆ. ಈ ಕಡೆ ನೋಡಿದರೆ ಚಂಪಾ ವಿದ್ಯೆ ಓದೋ ಬುಕ್ನ ಹುಡುಕ್ಬಿಟ್ಟು ತಗೊಂಡು ಬಟ್ಟೆ ಒಳಗಡೆ ಇಟ್ಕೊಂಡು ಹೋಗ್ಬಿಡ್ತಾಳೆ. ಆಗ ಇಲ್ಲಿ ವಿನಂತಿ ಹಾಗೆ ಈಶ್ವರಿ ಸಾವಿತ್ರಿ ಒಂದು ಕಡೆ ಭೇಟಿ ಆಗ್ತಾರೆ. ಆಗ ವಿನಂತಿ ಹೇಳ್ತಾಳೆ, ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಓದ್ತಾ ಇದ್ದಾಳೆ ವಿದ್ಯಾ ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಎಂಥ ಒಳ್ಳೆ ವಿಷಯ ಹೇಳಿದೆ ವಿನಂತಿ, ಅವಳನ್ನ ಇದು ಒಂದು ಮಾತು ಸಾಕು ಅವಳನ್ನ ಮನೆಯಿಂದ ಹೊರಗೆ ಹಾಕೋದಿಕ್ಕೆ, ಯಾವ ಗುಡಿಸ್ಲಲ್ಲಾರ ಇಲ್ಲಿ ಎಲ್ಲರ ಇಲ್ಲಿ ಅಲ್ಲಿಂದ ಅವಳನ್ನ ಎತ್ತಂಗಡಿ ಮಾಡಿಬಿಡೋಣ, ಅವಳು ನಮ್ಮ ಗಂಟನೇ ಬಂದಿದ್ಲಲ್ಲ, ಎಲ್ಲಿ ಜಯಿಸಿ ಒಳಗೆ ಬರ್ತಾಳೋ ಅಂತ ಅಂದ್ಕೊಂಡಿದ್ವಿ, ಈ ವಿಷಯ ಒಂದು ಸಾಕು ಅವಳನ್ನ. ಆವಾಗ ಓದಿನಿಂದನೇ ಅವಳು ಅವಳ ಬಾಯಿಗೆ ಮಣ್ಣು ಹಾಕ್ಕೊಂಡ್ಲು, ಈಗ ಓದಿನಿಂದನೇ ಅವಳು ಮನೆಯಿಂದ ಆಚೆ ಹೋಗಬೇಕು, ಆ ಥರ ಮಾಡಿಬಿಡೋಣ ಅಂತ ಒಬ್ರಿಗೊಬ್ರು ಮಾತಾಡ್ಕೋತಾ ಇರ್ತಾರೆ. ಆಗ ಸಾವಿತ್ರಿನೂ ಹೇಳ್ತಾಳೆ, ಹೌದು ಅತ್ತಿಗೆ, ಎಷ್ಟು ಮೋಸ ಮಾಡಿಬಿಟ್ಲು ನೋಡು, ನಮ್ಮ ಜೊತೆ ಇದ್ದು ನಮ್ಮ ಕಣ್ಣಿಗೆ ಎಷ್ಟು ಮಣ್ಣೆರಚ್ತಾ ಇದ್ದಾಳೆ, ಇದನ್ನು ಆದಷ್ಟು ಬೇಗ ಅಣ್ಣಗೆ ಹೇಳಬೇಕು ಅಂತ ಸಾವಿತ್ರಿ ಹೇಳ್ತಾಳೆ. ಈ ಕಡೆ ವಿದ್ಯೆ ಯೋಚನೆ ಮಾಡ್ತಾ ಇರ್ತಾಳೆ, ಚಂಪನಿಗೆ ಬುಕ್ ಸಿಕ್ತೋ ಇಲ್ವೋ, ಯಾರಾದರೂ ಬಂದರೋ ಏನೋ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಚಂಪಾ ಬಕೆಟಲ್ಲಿ ಬುಕ್ನ ಇಟ್ಕೊಂಡು ಮೇಲೆ ಬಟ್ಟೆ ಇಟ್ಕೊಂಡು ಬರ್ತಾಳೆ. ಬಂದಿದ ತಕ್ಷಣವೇ ಬುಕ್ನ ತೊಗೊಂಬಂದು ಕೊಡ್ತಾಳೆ. ವಿದ್ಯೆ ಹೇಳ್ತಾಳೆ, thanks ಚಂಪಾ ಅಂತ ಹೇಳಿದಾಗ ಚಂಪಾ ಹೇಳ್ತಾಳೆ, ಅಕ್ಕ ಇದಕ್ಕೆಲ್ಲ ಯಾಕಕ್ಕ thanks, ತಗೋ ಬುಕ್ಕೆಲ್ಲ ಸರಿ ಇದ್ದಾವೇನೋ ನೋಡು ಅಂತ ಕೇಳಿದಾಗ ವಿದ್ಯೆ ಬುಕ್ಸೆಲ್ಲ ನೋಡಿ ಹಾಂ ಎಲ್ಲ ಇವೆ ಅಂತ ಖುಷಿ ಪಡ್ತಾ ಇರ್ತಾಳೆ. ಅಷ್ಟರಲ್ಲಿ ವಿನಂತಿ ಬಂದು ಆ ಬುಕ್ನ ಕಸ್ಕೊಂಡ್ಬಿಡ್ತಾಳೆ. ಆಗ ವಿದ್ಯನಿಗೆ ಗಾಬರಿ ಆಗೋಗುತ್ತೆ. ವಿನಂತಿ ಆ ಬುಕ್ಸ್ನ ಓಪನ್ ಮಾಡಿಬಿಟ್ಟು, ಓಹೋ ಹೋ ಹೋ, ವಿದ್ಯಾ ಡಾಕ್ಟ್ರು ಭದ್ರೇಗೌಡ ನೋಡ್ದ ಅತ್ತೆ, ನಾವೆಲ್ಲ ಓದಬೇಕು ಅಂದರೆ ಆಗಲಿಲ್ಲ, ಇವಳು ಕದ್ದು ಮುಚ್ಚಿ ಎಷ್ಟು ಸಾಹಸ ಮಾಡ್ತಾ ಇದ್ದಾಳೆ ಅಂತ.
ಈಶ್ವರಿ ಹೇಳ್ತಾಳೆ, ಏನವ್ವ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಮನೆಯಲ್ಲಿ ಓದ್ಕೋತಾ ಇದೀಯಾ, ಇನ್ನೂ ಎಷ್ಟು ಮೋಸ ಮಾಡಬೇಕಂತ ಇದೆಯಾ, ಈಗಾಗಿರೋ ಮೋಸ ಸಾಕಾಗಲಿಲ್ವಾ ನಿನಗೆ ಅಂತ ಕೇಳ್ತಾಳೆ. ಆಗ ಸಾವಿತ್ರಿನೂ ಹೇಳ್ತಾಳೆ, ಬುಕ್ನ ಕಸ್ಕೊಂಡು ಒಬ್ಬರಿಂದ ಒಬ್ರಿಗೆ ಜಂಪ್ ಮಾಡಿಕೊಂಡು ವಿದ್ಯನ್ಗೆ ಬೈತಾ ಇರ್ತಾರೆ, ಇನ್ನೂ ಎಷ್ಟು ಮೋಸ ಮಾಡ್ಬೇಕಂತ ಇದೆಯಾ, ಇರು ನಮ್ಮ ಅಣ್ಣನಿಗೆ ಹೇಳ್ತೀನಿ ಅಂತ ಹೇಳ್ತಾಳೆ. ಈಶ್ವರಿ ಹೇಳ್ತಾಳೆ, ಅಲ್ಲ ಕಣವ್ವ, ಅಲ್ಲೇ ನೀನು ಓದೋ ಮಟ್ಟಕ್ಕೂ ಇಳಿದ್ಬಿಟ್ಟಿದೀಯಾ, ನಾನು ಆಗಲೇ ಹೇಳಿಲ್ಲ ನಿನ್ನ ಇಲ್ಲಿಂದ ಕಳಿಸ್ತೀನಿ ಅಂತ, ಅದೇ ಥರ ಮಾಡ್ತೀನಿ, ಮನೆಗೆಲ್ಲ ಹೇಳ್ತೀನಿ ಅಂತ ಹೇಳಿದಾಗ ವಿದ್ಯೆ ಹೇಳ್ತಾಳೆ, ಚಿಕ್ಕತ್ತೆ ಆ ಥರ ಎಲ್ಲ ಮಾಡಬೇಡಿ, ಮನೇಲಿ ಗೊತ್ತಾದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನೀವು ಹೇಳ್ದಂಗೆ ಕೇಳ್ತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ಅದು ದಯವಿಟ್ಟು ಯಾರಿಗೂ ಹೇಳೋಕ್ಕೆ ಹೋಗಬೇಡಿ ಅಂತ ಬೇಡ್ಕೋತಾಳೆ ವಿದ್ಯೆ. ಆಗ ಈಶ್ವರಿ ಹೇಳ್ತಾಳೆ, ಓ ಆಗಲೇ ಏನೋ ಅಂದಲ್ಲೇ, ಎಲ್ಲ ವಿಷಯನ ನೀವೇ ಬಯಲಿಗೆ ಎಳೆದು ನನಗೆ ಉಪಕಾರ ಮಾಡಿದ್ರಿ ಅಂತ ಬೀಗ್ತಾ ಇದ್ದೆ, ಈಗ ನೋಡಿದ್ರೆ ಕಾಲಿಗೆ ಬೀಳ್ತಾ ಇದೀಯಾ, ಅದು ಹೇಗೆ ಅಂತ ಈಶ್ವರಿ ಕೇಳಿದಾಗ ವಿದ್ಯೆ ಹೇಳ್ತಾಳೆ, ಚಿಕ್ಕತ್ತೆ ಅದೆಲ್ಲ ಮನ್ಸಿಗೆ ತೊಗೋಬೇಡಿ, ದಯವಿಟ್ಟು ನಿಮಗೆ ಕಾಲಿಗೆ ಬೀಳ್ತೀನಿ, ಈ ವಿಷಯನ ಮನೆಗೆ ಯಾರಿಗೂ ಹೇಳ್ಬೇಡಿ, ಅದು ಏನಾದರೂ ಮನೇಲಿ ಮಾವಯ್ಯಗೆ ಗೊತ್ತಾಯ್ತಾ ಅಂದರೆ ತುಂಬ ತೊಂದರೆ ಆಗುತ್ತೆ ಚಿಕ್ಕತ್ತೆ, ದಯವಿಟ್ಟು ಕೇಳ್ಕೊತಾ ಇದ್ದೀನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಆಗ ಈಶ್ವರಿ ಅವಳನ್ನೇ ಬೈಯೋಕ್ಕೆ ಶುರು ಮಾಡ್ತಾಳೆ, ಇಲ್ಲ ಕಣೆ ನಿನಗೆ ಹೇಳ್ತೀನಿ, ಈ ಹಟ್ಟಿಯಿಂದ ನಿನಗೆ ಆಚೆ ಹಾಕ್ತೀನಿ ಅಂತ ಅವಳಿಗೆ ವಾರ್ನಿಂಗ್ ಕೊಡ್ತಾ ಇರ್ತಾಳೆ. ಆಗ ಚಿತ್ರ ಹೇಳ್ತಾಳೆ, ಅವ್ವ ಇವಳ ಮಾತೇನು ಕೇಳ್ತೀಯ, ನಡಿಯವ್ವ ಹೋಗೋಣ, ಮಾವಯ್ಯಂತವ ಎಲ್ಲ ವಿಷಯ ಹೇಳೋಣ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಾವಿತ್ರಿನೂ ಹೇಳ್ತಾಳೆ, ನಡಿ ಆಯಿತು ಹೇಳೋಣ, ಈಕೆ ಎಷ್ಟೆಲ್ಲ ಮೋಸ ಮಾಡಿದಾಳೆ, ಹಾಗೆ ಬಿಡೋಕ್ಕಾಗುತ್ತಾ, ನಡಿಯತ್ಗೆ ಹೋಗಿ ಹೇಳೋಣ ಅಂತ ಎಲ್ಲರೂ ಹೊರಡ್ತಾರೆ. ಆಗ ಅವ್ರ ಹಿಂದೆ ಹೋಗಿ, ಚಿಕ್ಕತ್ತೆ ಪ್ಲೀಸ್ ನಿಮಗೆ ದಯವಿಟ್ಟು ಕೇಳುತ್ತಾ ಇದ್ದೀನಿ, ಹೇಳಬೇಡಿ, ಅಪ್ಪ ಮಗ ದೂರ ಆಗ್ತಾರೆ ಈ ವಿಷಯದಿಂದ, ಬೇಡ ಬೇಡ ಅಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊತಾಳೆ. ಆದರೂ ಅವರು ತಿರುಗಿ ನೋಡೋದಿಲ್ಲ, ಹಾಗೆ ಹೊರಟ್ಬಿಡ್ತಾರೆ. ಇಲ್ಲಿ ತುಂಬ ಬೇಜಾರಾಗಿ ಕೂತ್ಬಿಡ್ತಾಳೆ ವಿದ್ಯಾ. ಅಷ್ಟರಲ್ಲಿ ಶಿವರಾಮೇಗೌಡ್ರನ್ನ ತೋರಿಸ್ತಾರೆ. ಶಿವರಾಮೇಗೌಡರು ಪ್ರಚಾರ ವಿಷಯವಾಗಿ ಮಾತಾಡ್ತಾ ಇರ್ತಾರೆ. ಹಾಗೆ ಗೋವಿಂದ ಹೇಳ್ತಾ ಇರ್ತಾನೆ, ಅಣ್ಣ ಪ್ರಚಾರಕ್ಕೆ ಯಾವಾಗ ಹೋಗೋದು ಅಂತ ಹೇಳಬೇಕಾದ್ರೆ ಶಿವರಾಮೇಗೌಡರು ಹೇಳ್ತಾರೆ, ಇದೆಲ್ಲ ಸ್ವಲ್ಪ ತಿಳಿಯಾಗಲಿ ಆಮೇಲೆ ಹೋಗೋಣ ಅಂತ ಮಾತಾಡ್ತಾ ಇರಬೇಕಾದ್ರೆ ಈ ಕಡೆ ಸಾವಿತ್ರಿ ಅಣ್ಣ ಅಣ್ಣ ಅಂದ್ಕೊಂಡು ಬರ್ತಾಳೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ಯಾಕೆ ಅಣ್ಣ ಅಣ್ಣ ಅಂತ ಕಿರಿಸ್ತಾ ಇದೀಯಾ, ಏನಾಯಿತು ಅಂತ ಕೇಳಿದಾಗ, ಈ ಬುಕ್ಸ್ ತಗೋಣ ಒಂದು ಸಲ ನೋಡು ಅಂತ ಹೇಳಿದಾಗ ಆ ಬುಕ್ನ ನೋಡ್ತಾನೆ, ಇದೇನಮ್ಮ ಓದೋದಾಗಿದೆ ಅಂತ ಕೇಳಿದಾಗ ವಿನಂತಿ ಹೇಳ್ತಾಳೆ, ಓದೋ ಬುಕ್ಸೇ ಮಾವಯ್ಯ ಅಂತ ಹೇಳ್ತಾಳೆ. ನೀವು ಓದ್ಬೇಕಾದ್ರೆ ತೊಗೊಂಡಿದ್ದಲ್ಲ ಆ ಬುಕ್ಸಾ, ನನಗೆ ಯಾಕೆ ಕೊಟ್ಟಿದೀಯ ಅಂತ ಶಿವರಾಮೇಗೌಡರು ಹೇಳಿದಾಗ ಅಷ್ಟರಲ್ಲಿ ವಿದ್ಯೆ ಅಲ್ಲಿಗೆ ಬಂದಿರ್ತಾಳೆ. ಶಿವರಾಮೇಗೌಡರು ಹೇಳ್ತಾಳೆ, ಇವಳ್ಯಾಕೆ ಇಲ್ಲಿಗೆ ಬಂದಿದ್ದಾಳೆ, ಫಸ್ಟ್ ಇವಳನ್ನ ಇಲ್ಲಿಂದ ಕಳಿಸ್ರಿ ಅಂತ ಹೇಳಿದಾಗ ಸಾವಿತ್ರಿ ಹೇಳ್ತಾಳೆ, ಅಯ್ಯೋ ಅಣ್ಣ ಅವಳು ಇಲ್ಲಿ ಇರಬೇಕು, ಫಸ್ಟ್ ಆ ಬುಕ್ಸ್ನ ತೆಗೆದು ನೋಡು ಅಂತ ಹೇಳಿದಾಗ ಅದನ್ನು ತೆಗೆದು ಶಿವರಾಮೇಗೌಡರು ನೋಡ್ತಾರೆ. ಆ ನೋಡಿದ ತಕ್ಷಣ ಶಾಕಾಗಿ ಆ ಬುಕ್ನ ಎಸ್ದು ಬಿಡ್ತಾರೆ. ಆಗ ಚಿತ್ರ ಹೇಳ್ತಾಳೆ, ಅಲ್ಲ ದೊಡ್ಡಪ್ಪ, ನಾವು ಓದಬೇಕು ಅಂತಂದರೆ ನೀವು ನಮಗೆ ಬಿಡಲಿಲ್ಲ, ಏನಿಲ್ಲ, ನಮ್ಮ ಆಸೆ ಕನಸು ಎಲ್ಲ ನಾವು ಮುರ್ಕೊಂಡ್ವಿ ಅಂತ ಹೇಳಿದಾಗ ವಿನಂತಿನೂ ಹೇಳ್ತಾಳೆ, ಅಲ್ಲ ಮಾವಯ್ಯ, ನಾನು ಇಂಜಿನಿಯರ್ ಆಗಬೇಕು ಅಂತ ಎಷ್ಟು ದೊಡ್ಡ ಕನಸು ಕಟ್ಟಿದ್ದೆ, ಅದು ನಿಮಗೂ ಗೊತ್ತೈತೆ. ಆದರೆ ನಿಮ್ಮ ಗೌರವಕ್ಕಿಂತ ನನಗೆ ಬೇರೆ ಏನು ಮುಖ್ಯ ಅಲ್ಲ ಅಂತ ನಾನು ಸುಮ್ಕೆ ಆಗಿದ್ದೆ ಅಂತ ಹೇಳ್ತಾಳೆ. ಆಗ ಆ ವಿದ್ಯನಿಗೊಂದು ನ್ಯಾಯ, ಮನೆ ಮಕ್ಕಳಿಗೊಂದು ನ್ಯಾಯನ ಅಂತ ಕೇಳಿದಾಗ, ಇಲ್ಲವ್ವ ಆ ಥರ ಆಗಬಾರ್ದು ಅಂತ ಹೇಳಿದಾಗ, ಇದಕ್ಕೆ ಕುಮ್ಮಕ್ಕು ಕೊಡ್ತಿರೋದು ಯಾರು ಗೊತ್ತಾ, ಭದ್ರನೇಯ ಅಂತ ಚಿತ್ರ ಹೇಳಿದಾಗ, ಅದೇನವ್ವ ಹೇಳ್ತಾ ಇದೀಯ ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಹ್ಞೂ ಕಣ್ಮ ಬಾವ, ಅವರೇ ಭದ್ರನೇ ಈ ಮನೆ ಮಗನೇ ಕೊಡ್ತಾ ಇರೋದು, ಅವಳಿಗೆ ಗೊತ್ತಿಲ್ದಂಗೆ ಕದ್ದು ಮುಚ್ಚಿ ಓದಿಸ್ತಾ ಇರೋದು ಅವನೇ. ಪ್ರಚಾರ ಸಲುವಾಗಂತ ಹೋದಾಗ ಅವ್ರು ಹೋಗಿ ಸೆಂಟ್ರಿಗೆ ಹೋಗ್ತಾ ಇದ್ರು ಅಂತ ಹೇಳ್ತಾರೆ. ಆಗ ಈ ಕಡೆ ಶಿವರಾಮೇಗೌಡರು ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಪ್ರಚಾರಕ್ಕಂತ ಹೋದಾಗ ವಿದ್ಯಾ ಅಲ್ಲೆಲ್ಲ ಸ್ಟೂಡೆಂಟ್ಸ್ಗಳಿಗೆ ಎಕ್ಸ್ಪ್ಲೇನ್ ಮಾಡಿ ಮಾತಾಡ್ತಾ ಇರೋದು ಪ್ರಚಾರ ವಿಷಯವಾಗಿ, ಇದೆಲ್ಲ ಏನೋ ಯೋಚನೆ ಮಾಡಿಕೊಂಡು ಇರ್ಬೋದೇನೋ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಭದ್ರ ಅಲ್ಲಿಗೆ ಬಂದಿರ್ತಾನೆ. ಭದ್ರನ ಹೇಳ್ತಾನೆ, ಬಾ ಮಗ ಇಲ್ಲಿ, ನಿನಗೆ ಹೇಳು ಇವ್ರಿಗೆಲ್ಲ ನಾನು ಆ ಥರ ಕೆಲಸ ಮಾಡಿಲ್ಲ ಅಂತ ಇವ್ರಿಗೆಲ್ಲ ಹೇಳು ಅಂತ ಹೇಳಿದಾಗ ಭದ್ರ ನಿಧಾನಕ್ಕೆ ಬರ್ತಾನೆ. ಈ ಕಡೆ ಗೋವಿಂದನೂ ಹೇಳ್ತಾನೆ, ಅಣ್ಣ ಯಾರು ಬೇಕಾದರೂ ನಾವು ನಂಬೋದು, ಆದರೆ ಭದ್ರ ಆ ವಿಷಯ ಆ ಥರ ಮಾಡೋಕ್ಕಿಲ್ಲ, ವಿಷಯನೂ ಮುಚ್ಚಿಡೋಕ್ಕಿಲ್ಲ. ಈ ವಿದ್ಯೆ ಗೊತ್ತಿಲ್ಲದೆ ಓದ್ತಾ ಇರ್ಬೋದು, ಆದರೆ ಅವನು ಹಂಗಲ್ಲ ಅಂತ ಗೋವಿಂದನೂ ಹೇಳ್ತಾನೆ. ಆಗ ಭದ್ರ ಬಂದುಬಿಟ್ಟು ಹತ್ರ ಬಂದಾಗ ಸಾವಿತ್ರಿ ಹೇಳ್ತಾಳೆ, ಕೇಳೋಣ ನೀನು ಒಂದು ಸಲ ಕೇಳಿಬಿಟ್ಟು ಮುಂದಕ್ಕೆ ಮಾತಾಡು ಅಂತ ಹೇಳ್ತಾಳೆ. ಆಗ ಈ ಕಡೆ ಭದ್ರ ಅಜ್ಜಿನೂ ಕೇಳ್ತಾಳೆ, ಏ ಇವಳೇ, ನೀನು ಮಾಡಿದ್ದು ನಿಜವೇನೇ, ಓದ್ತಾ ಇರೋದು ನಿಜವ, ಯಾರಿಗೂ ಗೊತ್ತಾಗದೆ ಇರೋ ಹಾಗೆ ಹೇಗೆ ಈಗ ಮಾಡ್ತಾ ಇದೀಯ ನೀನು ಅಂತ ಅಜ್ಜಿನೂ ಅವಳಿಗೆ ಕ್ಲಾಸ್ ತೊಗೋತಾಳೆ. ಆದರೆ ಸುಮ್ಮನೆ ಇರ್ತಾಳೆ ವಿದ್ಯೆ, ಏನು ಮಾತಾಡೋದೇ ಇಲ್ಲ. ಈ ಕಡೆ ನೋಡಿದ್ರೆ ಶಿವರಾಮೇಗೌಡರಿಗೆ ತುಂಬ ಕೋಪ ಬಂದಿರುತ್ತೆ. ಭದ್ರನ ಹತ್ರಕ್ಕೆ ಕರೆದಾಗ ಭದ್ರ ಸೈಲೆಂಟಾಗಿ ಬಂದು ನಿಂತಿರ್ತಾನೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ಮಗ, ಈ ಪ್ರಪಂಚದಲ್ಲಿ ಯಾರು ಬೇಕಾದರೂ ಎಷ್ಟೇ ಮೋಸ ಮಾಡಿದರೂ ನನ್ನ ಮಗ ಮಾತ್ರ ನನ್ನ ಮಾತು ಮೀರೋಕ್ಕಿಲ್ಲ, ಅದರಲ್ಲೂ ನನಗೆ ಮೋಸ ಮಾಡೋಕ್ಕಿಲ್ಲ ಅಂತ ನಾನು ನಂಬಿವ್ನಿ, ಇವರಿಗೆಲ್ಲ ಸಾಬೀತುಪಡಿಸು ಅಂತ ಹೇಳಿದಾಗ ಭದ್ರ ಅವರಪ್ಪನ ಮಾತು ಕೇಳಿಬಿಟ್ಟು ಕೆಳಗಡೆ ಕುಸ್ದು ಬಿಡ್ತಾನೆ. ಆಗ ಶಿವರಾಮೇಗೌಡರಿಗೆ ಕರೆಂಟ್ ಹೊಡೆದಂಗೆ ಆಗ್ಬಿಡುತ್ತೆ, ಶಾಕ್ ಆಗಿಬಿಡುತ್ತೆ. ಅಪ್ಪಯ್ಯ, ನನಗೆ ಕ್ಷಮಿಸ್ಬಿಡು ಅಪ್ಪಯ್ಯ, ಗೊತ್ತಿಲ್ಲದೆ ಏನೋ ಮಾಡಿಬಿಟ್ಟೆ, ಈ ವಿಷಯನ ನಿಧಾನವಾಗಿ ನಿಮ್ಮ ಹತ್ರ ಹೇಳಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಟೈಮ್ ಬರಲಿ ಅಂತ ಕಾಯ್ತಾ ಇದ್ದೆ, ಆದರೆ ಇಂಥ ಟೈಮ್ ಬರುತ್ತಂತ ನಾನು ಅಂದ್ಕೊಂಡಿರಲಿಲ್ಲ, ಕ್ಷಮಿಸ್ಬಿಡು ಅಪ್ಪಯ್ಯ ಅಂತ ಭದ್ರ ಬೇಡ್ಕೊತಾನೆ. ಆಗ ಅದೇ ಟೈಮಿಗೆ ಕ್ವಾಟ್ಲೆನೂ ಮಾತಾಡ್ತಾನೆ, ಮಾವಯ್ಯ ಅಂತ ಹೇಳಿದಾಗ ನೀನೇನೋ ಮಧ್ಯಕ್ಕೆ ಮಾತಾಡಬೇಡ ಅಂತ ಕ್ವಾಟ್ಲೆಗೂ ಬೈದು ಸುಮ್ಮನೆ ನಿಲ್ಲಿಸ್ಬಿಡ್ತಾರೆ. ಆಗ ಶಿವರಾಮೇಗೌಡರಿಗೆ ತುಂಬ ಕೋಪ ಬಂದಾಗ ನೀವು ಗೊತ್ತಿದ್ದೇ ಮಾಡಿರೋದು ಇದೆಲ್ಲ ಅಂತ ಕೋಪ ಮಾಡ್ಕೋತಾರೆ. ಅಷ್ಟರಲ್ಲಿ ಗೋವಿಂದ ಹೇಳ್ತಾನೆ, ಅಣ್ಣ ಈ ಬೆನ್ನಿಂದೆ ಏನು ನಡೀತಾ ಇದೆ ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಯಾರು ನಂಬೋದು ಯಾರನ್ನು ಬಿಡೋದು ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಈ ಕಡೆ ನೋಡಿದರೆ ಭದ್ರ ಅಜ್ಜಿನೂ ಹೇಳ್ತಾರೆ, ಯಾಕೋ ಮೊಮ್ಮಗನೇ ಈ ಥರ ಮಾಡೋಕ್ಕೋದೆ, ಅವಳಿಗೆ ಗೊತ್ತಿದ್ದು ನೀನು ಯಾಕೆ ಸಪೋರ್ಟ್ ಮಾಡೋಕ್ಕೋದೆ, ಮನೆಯಲ್ಲಿ ಹೆಣ್ಮಕ್ಳು ಓದಲ್ಲ ಅಂತ ನಿನಗೆ ಗೊತ್ತಿಲ್ವಾ ಅಂತ ಅಜ್ಜಿನೂ ಕೇಳ್ಕೊತಾರೆ. ಅಷ್ಟರಲ್ಲಿ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.